ನೀನು ನನ್ನನ್ನೇನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ನನ್ನಮ್ಮ ಬಿಜೆಪಿ ನಾಯಕಿ. ಉತ್ತರ ಪ್ರದೇಶದ ಮೈನ್ಪುರಿ ಜಿಲ್ಲೆಯ ಬಿಜೆಪಿ ಮಹಿಳಾ ಮೋರ್ಚಾದ ನಾಯಕಿಯ ಮಗ ಈ ಮಾತನ್ನ ತನ್ನ ಪತ್ನಿಯೊಂದಿಗೆ ಆಡ್ತಾನೆ. ಆ ವ್ಯಕ್ತಿ ಮದುವೆಯಾದ ನಂತರನೂ ಕೂಡ ಬೇರೆ ಮಹಿಳೆಯರೊಂದಿಗೆ ಲೈಂಗಿಕ ಸಂಬಂಧವನ್ನ ಇಟ್ಕೊಂಡಿದ್ದ. ನಂತರ ಅದನ್ನ ವಿಡಿಯೋ ರೆಕಾರ್ಡ್ ಮಾಡಿಟ್ಕೊಂಡು ತನ್ನ ಪತ್ನಿಗೆ ತೋರಿಸಿ, ನೋಡು ನನ್ನನ್ನ ನೀನೇನೂ ಕೂಡ ಮಾಡೋಕ್ ಆಗೋದಿಲ್ಲ, ಯಾಕಂದ್ರೆ ನನ್ನಮ್ಮ ಬಿಜೆಪಿ ನಾಯಕಿ ಅಂತ ಹೇಳ್ತಿದ್ದ. ಹೋಟೆಲ್ನ ಕೋಣೆಯಲ್ಲಿ ಆತ ಚಿತ್ರಿಸಿದ್ದ ನೂರ ಮೂವತ್ತು ವಿಡಿಯೋಗಳು ಇಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿವೆ. ಆರೋಪಿ ಮತ್ತು ಬಿಜೆಪಿ ನಾಯಕಿ ಅಂದ್ರೆ ಆತನ ತಾಯಿಯ ವಿರುದ್ಧ ಹಲವರು ದೂರನ್ನಿತ್ತು ಎಫ್ಐಆರ್ ದಾಖಲಿಸಿದ್ದಾರೆ. ಉತ್ತರ ಪ್ರದೇಶದ ಮೈನ್ಪುರಿ ಜಿಲ್ಲೆಯಲ್ಲಿ ಒಂದು ದೊಡ್ಡ ಲೈಂಗಿಕ ಹಗರಣ ಬೆಳಕಿಗೆ ಬಂದಿದೆ. ಇದು ಅತ್ಯಂತ ಗಂಭೀರ ಪ್ರಕರಣ. ಈ ಪ್ರಕರಣ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. ಕಾರಣ, ಲೈಂಗಿಕ ದೌರ್ಜನ್ಯ ಆರೋಪಿಯ ತಾಯಿ ಬಿಜೆಪಿ ಪಕ್ಷದ ಮಹಿಳಾ ಯುವ ಮೋರ್ಚಾದ ನಾಯಕಿ. ಆದ್ರೆ ಬಿಜೆಪಿಯ ಜೈವೀರ್ ಸಿಂಗ್ ಆ ಮಹಿಳೆ ಬಿಜೆಪಿಯಲ್ಲಿ ಇಲ್ಲ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೇ ಅವರನ್ನ ಬಿಜೆಪಿಯಿಂದ ಹೊರ ಹಾಕಲಾಗಿದೆ ಅಂತ ಹೇಳ್ತಿದ್ದಾರೆ. ಜೈವೀರ್ ಸಿಂಗ್ ತಮ್ಮ ಪಕ್ಷದವರನ್ನ ತರಾಟೆಗೆ ತೆಗೆದುಕೊಳ್ಳುವ ಬದಲು ಅಖಿಲೇಶ್ ಯಾದವ್ ವಿರುದ್ಧ ವಾಗ್ದಾಳಿ ನಡೆಸಿ ಅವರು ಈ ವಿಷಯದಲ್ಲಿ ಗಂಭೀರತೆಯಿಂದ ಇರಬೇಕಿತ್ತು ಅಂತ ಹೇಳಿದ್ದಾರೆ. ವಾಸ್ತವವಾಗಿ ವೈರಲ್ ಆಗಿರುವ ವಿಡಿಯೋದಲ್ಲಿ ಕಾಣಿಸಿಕೊಂಡ ಹುಡುಗಿನೇ ಮುಂದೆ ಬಂದು ಹುಡುಗನ ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡಿದ್ದಾಳೆ. ಮಾದಕ ವಸ್ತು ನೀಡಿ ತನ್ನನ್ನ ದೈಹಿಕವಾಗಿ ಶೋಷಿಸಲಾಗಿದೆ ಮತ್ತು ಆ ವಿಡಿಯೋಗಳನ್ನ ಮಾಡಲಾಗಿದೆ ಅಂತ ಯುವತಿ ಆರೋಪಿಸಿದ್ದು ಅದೀಗ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗ್ತಾ ಇದೆ. ಈ ಇಡೀ ಪ್ರಕರಣದಲ್ಲಿ ಮತ್ತೊಂದು ತಿರುವು ಸಿಕ್ಕಿದ್ದು, ಬಿಜೆಪಿ ನಾಯಕಿಯ ಸೊಸೆ ತನ್ನ ಪತಿಯ ವಿರುದ್ಧ ಕೌಟುಂಬಿಕ ಹಿಂಸೆ, ವರದಕ್ಷಿಣೆ ಕಿರುಕುಳ ಮತ್ತು ಅಕ್ರಮ ಸಂಬಂಧಗಳ ಆರೋಪ ಹೊರಿಸಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾಳೆ. ತನ್ನ ಪತಿ ಇತರ ಮಹಿಳೆಯರೊಂದಿಗೆ ಅಶ್ಲೀಲ ವಿಡಿಯೋಗಳನ್ನ ಮಾಡ್ತಿದ್ದ ಮತ್ತದನ್ನ ತನಗೆ ತೋರಿಸಿ ಮಾನಸಿಕವಾಗಿ ಹಿಂಸೆ ನೀಡ್ತಿದ್ದ ಮತ್ತು ತನ್ನ ತಾಯಿ ಬಿಜೆಪಿಯ ದೊಡ್ಡ ನಾಯಕಿಯಾಗಿದ್ದು ನೀನ್ ನನಗೇನೂ ಮಾಡೋಕೆ ಸಾಧ್ಯ ಇಲ್ಲ ಅಂತ ಬೆದರಿಕೆ ಹಾಕ್ತಿದ್ದ ಅಂತ ದೂರಿದ್ದಾಳೆ. ಈ ಪ್ರಕರಣದಲ್ಲಿ ಇಬ್ಬರು ಮಹಿಳೆಯರು ಆರೋಪಿ ಯುವಕನ ವಿರುದ್ಧ ದೂರನ್ನ ಕೊಟ್ಟಿದ್ದಾರೆ. ಒಬ್ರು ಸ್ವತಃ ಅವನ ಪತ್ನಿ, ಮತ್ತೊಬ್ಬರು ವಿಡಿಯೋದಲ್ಲಿ ಕಾಣಿಸುವ ಯುವತಿ. ವಿಡಿಯೋದಲ್ಲಿ ಕಾಣಿಸುವ ಯುವತಿ ಕೂಡ ಯುವಕನ ಮೇಲೆ ಎಫ್ಐಆರ್ ದಾಖಲಿಸಿದ್ದಾಳೆ. ಇದರಲ್ಲಿ ಆರೋಪಿಯ ತಾಯಿ ಅಂದ್ರೆ ಬಿಜೆಪಿ ನಾಯಕಿ, ಪತ್ನಿ ಅಂದ್ರೆ ಬಿಜೆಪಿ ನಾಯಕಿಯ ಸೊಸೆ, ಆರೋಪಿ ಯುವಕನ ಸಹೋದರಿ ಮತ್ತು ಆಕೆಯ ಗಂಡ ಈ ವಿಡಿಯೋವನ್ನ ವೈರಲ್ ಮಾಡಿದ್ದಾರೆ ಮತ್ತು ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ ಅಂತ ಆರೋಪಿಸಿದ್ದಾಳೆ. ತನ್ನ ವೈಯಕ್ತಿಕ ವಿಡಿಯೋವನ್ನ ಕದ್ದು ಹಣಕ್ಕೆ ಬೇಡಿಕೆ ಇಟ್ಟಿದ್ದಾಗೀನು ಅದನ್ನ ನೀಡದೇ ಇದ್ದಾಗ ಅದನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಮಾಡಿದ್ದಾಗಿನೂ ಆ ಯುವತಿ ಹೇಳಿದ್ದಾಳೆ. ಈ ಕುರಿತು ಸತ್ಯಾಸತ್ಯತೆಯನ್ನ ಪೊಲೀಸರು ತನಿಖೆ ಮಾಡಬೇಕಿದೆ. ಪೊಲೀಸರು ಈ ವಿಷಯದಲ್ಲಿ ತಕ್ಷಣ ಕ್ರಮ ಕೈಗೊಂಡು ಆರೋಪಿ ಯುವಕನ ವಿರುದ್ಧ ಪ್ರಕರಣ ದಾಖಲಿಸಿದ್ದಾರೆ. ಯುವಕ ತಲೆಮರೆಸಿಕೊಂಡಿದ್ದು ಆತನಿಗಾಗಿ ಹುಡುಕಾಟ ನಡೀತಿದೆ. ಶೀಘ್ರದಲ್ಲೇ ಬಂಧಿಸಲಾಗುತ್ತೆ ಮತ್ತು IT ಕಾಯ್ದೆ ಸೇರಿದಂತೆ ವಿವಿಧ ವಿಭಾಗಗಳ ಅಡಿಯಲ್ಲಿ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಈ ಇಡೀ ವಿಷಯದ ಬಗ್ಗೆ ಸಮಾಜವಾದಿ ಪಕ್ಷ, ಬಹುಜನ್ ಸಮಾಜ ಪಕ್ಷ ಮತ್ತು ಕಾಂಗ್ರೆಸ್ ಬಿಜೆಪಿ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿವೆ. ಬಿಜೆಪಿ ನಾಯಕರು ಮತ್ತು ಅವರ ಕುಟುಂಬದ ಸದಸ್ಯರ ದುಷ್ಕೃತ್ಯಗಳ ಬಹಿರಂಗಪಡಿಸುವಿಕೆಯ ಸರಣಿಯಲ್ಲಿ ಮೈನ್ಪುರಿಯ ನೂರ ಮೂವತ್ತು ವಿಡಿಯೋಗಳ ಮೆಗಾ ಎಕ್ಸ್ಪೋಸ್ ಬಿಜೆಪಿಯ ಕುಖ್ಯಾತ ಕರ್ನಾಟಕ ಹಗರಣದೊಂದಿಗೆ ಸ್ಪರ್ಧೆ ಮಾಡುವಂತೆ ಕಾಣ್ತಿದೆ ಅಂತ ಎಸ್ಪಿ ಅಧ್ಯಕ್ಷ ಅಖಿಲೇಶ್ ಯಾದವ್ ಸಾಮಾಜಿಕ ಮಾಧ್ಯಮದಲ್ಲಿ ಪ್ರತಿಕ್ರಿಯಿಸಿದ್ದಾರೆ.
ಇಂತಹ ಒಂದೊಂದೇ ಪ್ರಕರಣ ಬೆಳಕಿಗೆ ಬರ್ತಿದೆ. ಒಬ್ಬ ಬಿಜೆಪಿ ನಾಯಕ ಹೈವೇಯಲ್ಲೇ ಲೈಂಗಿಕ ಕ್ರಿಯೆ ನಡೆಸ್ತಾನೆ, ಮತ್ತೊಬ್ಬ ಯುವತಿ ಹೇಳ್ತಾಳೆ ನನಗೆ ಮಾದಕ ವಸ್ತು ನೀಡಿ ವಿಡಿಯೋ ಮಾಡಿ ನಂತರ ವೈರಲ್ ಮಾಡಿದ್ದಾರೆ, ನಂತರ ಈ ವಿಡಿಯೋ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡಿದ್ದಾರೆ ಅಂತ. ಪ್ರತಿ ಬಾರಿನೂ ಕಥೆಗಳು ವಿಭಿನ್ನವಾದ್ರೂ ಅದರ ಸ್ಕ್ರಿಪ್ಟ್ ಒಂದೇ ತರನಾಗಿರುತ್ತೆ. ನಂತರ ಬಿಜೆಪಿಯಿಂದ ಅದೇ ಹೇಳಿಕೆ ಬರುತ್ತೆ, ಏನು ಅಂತಂದ್ರೆ ಅವರು ಸಕ್ರಿಯ ಸದಸ್ಯರಲ್ಲ, ಅವರಿಗೂ ಪಕ್ಷಕ್ಕೂ ಯಾವ ತರನಾದ ಸಂಬಂಧವೂ ಇಲ್ಲ. ಉತ್ತರ ಪ್ರದೇಶದ ಮೈನ್ಪುರಿಯಿಂದ ಹಿಡಿದು ಮಧ್ಯಪ್ರದೇಶದ ಮಂದ್ ಸೌರವರೆಗೂ, ಮಹಾರಾಷ್ಟ್ರದಿಂದ ಹಿಡಿದು ಕರ್ನಾಟಕದವರೆಗೆ ನಡೆದ ಘಟನೆಯಲ್ಲಿ ಚಹರೆ ಬದಲಾಗ್ತಾ ಇರತ್ತೆ, ಆದ್ರೆ ಮಾದರಿಗಳು ಒಂದೇ ತರ ಆಗಿರತ್ತೆ. ತಾಕತ್ತು ಮತ್ತು ಪರಿವಾರ ಪ್ರಮುಖ ಪಾತ್ರ ವಹಿಸುತ್ತೆ. ಇಲ್ಲಿ ಕಾನೂನು ಯಾರು ಅಪರಾಧಿ ಇರ್ತಾರೋ ಅವರಿಗೆ ಶಿಕ್ಷೆ ನೀಡುವ ಬದಲು ಆರೋಪ ಮಾಡೋರಿಗೆ ಶಿಕ್ಷೆ ನೀಡುತ್ತೆ. ಅದು ಸಿಸಿಟಿವಿ ಆಪರೇಟರ್ ಇರ್ಲಿ ಅಥವಾ ಸ್ವತಃ ದೌರ್ಜನ್ಯಕ್ಕೊಳಗಾದ ಮಹಿಳೆ ಇರ್ಲಿ. ಈ ದೇಶದ ಅತ್ಯಂತ ದೊಡ್ಡ ಪಕ್ಷ ಎಲ್ಲ ವೇದಿಕೆಯಲ್ಲೂ ಭೇಟಿ ಬಚಾವೋ ಅಂತ ಮಾತಾಡುತ್ತೆ. ಆದ್ರೆ ಅವರ ರಾಜಕೀಯದಲ್ಲಿ ಮಹಿಳೆ ಸುರಕ್ಷಿತಳಾಗಿದ್ದಾಳ? ಪ್ರತಿ ಬಾರಿನೂ ಈ ಘಟನೆಯನ್ನ ವೈಯಕ್ತಿಕ ಪ್ರಕರಣ ಅಂತ ಸುಮ್ಮನಿರೋದಕ್ಕೆ ಸಾಧ್ಯನಾ? ನೈತಿಕತೆ ಅನ್ನೋದು ಭಾಷಣಕ್ಕೆ ಮಾತ್ರ ಸೀಮಿತ ಆಗಿದ್ಯಾ? ನಾಚಿಕೆ ಮಾನ ಮರ್ಯಾದೆ ವಿಪಕ್ಷದವರಿಗೆ ಮಾತ್ರ ಮೀಸಲ? ಈಗ ಪ್ರತಿಯೊಂದು ಪ್ರಕರಣವೂ ಬೆಳಕಿಗೆ ಬರ್ತಿದೆ. ಮಧ್ಯರಸ್ತೆಯಲ್ಲಿ ಮಹಿಳೆಯೊಂದಿಗೆ ದೈಹಿಕ ಸಂಬಂಧ ನಡೆಸುವ ವಿಡಿಯೋ ವೈರಲ್ ಆಗಿತ್ತು. ಈ ವಿಡಿಯೋದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಮೇ ಹದಿಮೂರರಂದು ಮಧ್ಯಪ್ರದೇಶದ ಮಂಡಸೌರ್ ಜಿಲ್ಲೆಯ ದೆಹಲಿ ಮುಂಬೈ ಎಕ್ಸ್ಪ್ರೆಸ್ ವೇನಲ್ಲಿ ಬಿಜೆಪಿ ನಾಯಕ ಮಹಿಳೆಯೊಂದಿಗೆ ಅಶ್ಲೀಲವಾಗಿ ನಡೆದುಕೊಳ್ತಿರೋದು ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿತ್ತು. ಕ್ಯಾಮೆರಾ ಝೂಮ್ ಮಾಡಿ ನೋಡಿದಾಗ ಗೊತ್ತಾಗಿದ್ದು ಇದು ಬಿಜೆಪಿ ನಾಯಕ ಮನೋಹರ್ ಲಾಲ್ ಧಾಕಡ್ ಅಂತ. ಮನ್ಸೌರ್ನ ಮನೋಹರ್ ಲಾಲ್ ಧಾಕಡ್ ಅವರ ಪತ್ನಿ ಬಿಜೆಪಿಯ ಜಿಲ್ಲಾ ಪರಿಷತ್ ಸದಸ್ಯೆಯಾಗಿದ್ರು. ಪೊಲೀಸರು ಮನೋಹರ್ ಲಾಲ್ ಧಾಕಡ್ ಮತ್ತು ಕೃತ್ಯದಲ್ಲಿ ಭಾಗಿಯಾದ ಮಹಿಳೆ ಮೇಲೆ ಎಫ್ಐಆರ್ ದಾಖಲಿಸಿದ್ರಾದ್ರೂ ಅದಕ್ಕೂ ಮುಂಚೆ ಎನ್ಎಚ್ಎಐ ಮನೋಹರ್ ಲಾಲ್ ಧಾಕಡ್ನ ಅಶ್ಲೀಲ ವಿಡಿಯೋನ ಸೋರಿಕೆ ಮಾಡಿದ ತನ್ನ ಮೂವರು ಸಿಬ್ಬಂದಿಯನ್ನ ವಜಾಗೊಳಿಸಿತ್ತು. ಮನೋಹರ್ ಲಾಲ್ ಧಾಕಡ್ನ ಅಶ್ಲೀಲ ಪ್ರಕರಣದ ಕುರಿತು ಬಿಜೆಪಿಯಿಂದ ಏನೂ ಪ್ರತಿಕ್ರಿಯೆ ಬರಲಿಲ್ಲ. ಸ್ವಲ್ಪ ಸಮಯದ ನಂತರ ಮನೋಹರ್ ಲಾಲ್ ಧಾಕಡ್ನನ್ನ ಪೊಲೀಸರು ವಶಕ್ಕೆ ಪಡೆದುಕೊಳ್ಳುವಾಗ ಈ ವಿಷಯ ಹಳೆಯದಾಗಿತ್ತು ಮತ್ತು ಮುಗದೇ ಹೋಗಿತ್ತು. ಕೊನೆಗೆ ಬಿಜೆಪಿ ಮನೋಹರ್ ಲಾಲ್ ಧಾಕಡ್ ಬಿಜೆಪಿ ಪಕ್ಷದ ಸಕ್ರಿಯ ಕಾರ್ಯಕರ್ತನಲ್ಲ ಅಂತ ತನ್ನ ಎಂದಿನಂತೆ ಹೇಳಿಕೆಯನ್ನ ಕೊಟ್ಬಿಡ್ತು. ಇದೇ ರೀತಿ ಉತ್ತರ ಪ್ರದೇಶದ ಗೋಂಡಾ ಜಿಲ್ಲೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಅಮರ್ ಕಿಶೋರ್ ಕಶ್ಯಪ್ ಪಕ್ಷದ ಕಚೇರಿಯಲ್ಲಿ ಮಹಿಳೆಯನ್ನ ತಪ್ಕೊಳ್ತಿರುವುದನ್ನ ತೋರಿಸುವ ಸಿಸಿಟಿವಿ ದೃಶ್ಯಗಳು ವೈರಲ್ ಆಗಿದ್ವು. ಆ ಸಮಯದಲ್ಲಿ ಅಸ್ವಸ್ಥರಾಗಿದ್ದ ಮಹಿಳೆಗೆ ತಾನು ಸಹಾಯ ಮಾಡ್ತಿದ್ದೀನಿ ಅಂತ ಕಶ್ಯಪ್ ತಮ್ಮನ್ನ ತಾವು ಸಮರ್ಥಿಸಿಕೊಂಡಿದ್ರು. ಮಹಾರಾಷ್ಟ್ರದಲ್ಲಿ ಬಿಜೆಪಿ ನಾಯಕ ರವೀಂದ್ರ ಭಾವನ್ ತಾಡೆ ಎಂಬಾತ ಬಸ್ಸಿನಲ್ಲಿ ಮಹಿಳೆಯೊಂದಿಗೆ ಲೈಂಗಿಕ ಕ್ರಿಯೆ ನಡೆಸುತ್ತಿರುವ ವಿಡಿಯೋ ವೈರಲ್ ಆಗಿತ್ತು. ನಂತರ ಮಹಿಳೆ ಅವರ ಮೇಲೆ ಅತ್ಯಾಚಾರದ ಆರೋಪ ಹೊರಿಸಿ ಪ್ರಕರಣ ದಾಖಲಿಸಿದ್ರು. ಉತ್ತರ ಪ್ರದೇಶದ ಬಿಜೆಪಿ ನಾಯಕ ಕುಲ್ದೀಪ್ ಸಿಂಗ್ ಸೆಂಗಾರ್ ಮೇಲಿದ್ದ ಅತ್ಯಾಚಾರ ಪ್ರಕರಣ ಆಗಿರಬಹುದು, ಹಿಮಾಚಲ ಪ್ರದೇಶದ ಬಿಜೆಪಿ ಮಹಿಳಾ ಮೋರ್ಚಾ ನಾಯಕಿ ರೀನಾ ಠಾಕೂರ್ ಹಾಗೂ ಭಾರತೀಯ ಜನತಾ ಪಕ್ಷದ ಯುವ ಮೋರ್ಚಾ ಪದಾಧಿಕಾರಿ ಉಪೇನ್ ಪಂಡಿತ್ ಅವರ ಲೈಂಗಿಕ ಹಗರಣಗಳಾಗಿರಬಹುದು. ಯಾವುದೇ ಪ್ರಕರಣ ಇರಲಿ, ಆರೋಪ ಬಹಳ ಚರ್ಚೆಯಲ್ಲಿರುವಾಗ ಅದು ತಣ್ಣಗಾಗುವವರೆಗೂ ಆರೋಪಿ ಪರಾರಿಯಾಗಿರ್ತಾನೆ. ಉತ್ತರ ಪ್ರದೇಶದ ಸಾರ್ವಜನಿಕ ಕಾರ್ಯಕ್ರಮವೊಂದರಲ್ಲಿ ಬಲ್ಲಿಯಾ ಜಿಲ್ಲೆಯ ಬಿಜೆಪಿ ನಾಯಕ ಬಬ್ಬನ್ ಸಿಂಗ್ ರಘುವಂಶಿ ನರ್ತಕಿಯೊಬ್ಬಳೊಂದಿಗೆ ಅಶ್ಲೀಲ ಕೃತ್ಯಗಳಲ್ಲಿ ಭಾಗಿಯಾಗಿದ್ದು ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯ ಸಂದರ್ಭ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಕರ್ನಾಟಕದ ಹಾಸನದಲ್ಲಿ ಚುನಾವಣಾ ಪ್ರಚಾರ ಮಾಡಿದ್ರು. ಇಲ್ಲಿ ಮೋದಿಜಿ ಜೆಡಿಎಸ್ನ ನಾಯಕ ಮತ್ತು ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡರ ಮೊಮ್ಮಗ ಪ್ರಜ್ವಲ್ ರೇವಣ್ಣ ಪರ ಪ್ರಚಾರ ಮಾಡಿದ್ರು. ಮೋದಿ ಚುನಾವಣಾ ಪ್ರಚಾರ ಮಾಡಿ ಒಂದು ವಾರ ಕೂಡ ಕಳೆದಿರಲಿಲ್ಲ. ಪ್ರಜ್ವಲ್ ರೇವಣ್ಣರ ನೂರಾರು ಅಶ್ಲೀಲ ವಿಡಿಯೋಗಳು ಹಾಸನದ ಬೀದಿ ಬೀದಿಗಳಲ್ಲಿ ಹರಿದಾಡಿದ್ವು. ತನಗೆ ನೌಕರಿ ನೀಡುವ ಆಮಿಷ ಒಡ್ಡಿ ಪ್ರಜ್ವಲ್ ರೇವಣ್ಣ ಈ ಕೃತ್ಯ ಎಸಗಿದ್ದಾರೆ ಅಂತ ಓರ್ವ ಮಹಿಳೆ ಆರೋಪಿಸಿದ್ರು. ಅತ್ತ ಮೋದಿ ಬಿಹಾರದಲ್ಲಿ ಪ್ರಚಾರ ಮಾಡುವ ಸಂದರ್ಭದಲ್ಲಿ ನೌಕರಿಗೆ ಬದಲಾಗಿ ಜಮೀನನ್ನ ತೆಗೆದುಕೊಳ್ತಿದ್ದಾರೆ ಅಂತ ಆರೋಪಿಸಿದ್ರು. ಆದ್ರೆ ಇಲ್ಲಿ ಮೋದಿ ನೌಕರಿಗಾಗಿ ದೈಹಿಕ ಶೋಷಣೆ ಮಾಡಿದ ಆರೋಪ ಹೊತ್ತವರ ಪರ ಮತ ಕೇಳ್ತಿದ್ರು. ನಂತರ ಪ್ರಜ್ವಲ್ ರೇವಣ್ಣ ಜರ್ಮನಿಗೆ ಪಲಾಯನ ಮಾಡಿದ್ರು. ಆದರೆ ಬಿಜೆಪಿ ನಾಯಕ ದೇವರಾಜೇಗೌಡ ವರ್ಷಗಳ ಹಿಂದೆಯೇ ಈ ವಿಷಯವನ್ನ ಬಿಜೆಪಿಯವರಿಗೆ ತಿಳಿಸಿದ್ರು. ದೇವರಾಜೇಗೌಡ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕರ್ನಾಟಕ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರಿಗೆ ಪತ್ರ ಬರೆದು ಪ್ರಜ್ವಲ್ ರೇವಣ್ಣ ವಿರುದ್ಧ ಗಂಭೀರ ಆರೋಪ ಮಾಡಿದ್ರು ಮತ್ತು ತನಗೆ ಸಿಕ್ಕಿರುವ ಪೆನ್ ಡ್ರೈವ್ನಲ್ಲಿ ಪ್ರಜ್ವಲ್ ರೇವಣ್ಣರ ನೂರಾರು ವಿಡಿಯೋಗಳಿರುವ ಬಗ್ಗೆ ಮತ್ತು ಮಹಿಳೆಯರನ್ನ ಶೋಷಣೆ ಮಾಡಿರುವ ಬಗ್ಗೆ ತಿಳಿಸಿದ್ರು. ಜೆಡಿಎಸ್ನೊಂದಿಗೆ ಬಿಜೆಪಿ ಮೈತ್ರಿ ಮಾಡ್ಕೊಳ್ಳೋದು ಬೇಡ ಅಂತ ದೇವರಾಜೇಗೌಡ ಪತ್ರದಲ್ಲಿ ತಿಳಿಸಿದ್ರು. ಪ್ರಜ್ವಲ್ ರೇವಣ್ಣ ಪ್ರಕರಣದ ಬಗ್ಗೆ ಬಿಜೆಪಿಗೆ ಮೊದಲೇ ಗೊತ್ತಿತ್ತು, ಪ್ರಧಾನಿ ಮೋದಿಗೂ ಗೊತ್ತಿತ್ತಾ ಅಥವಾ ಇಲ್ವಾ? ಭಾರತದ ಪ್ರಪಂಚದ ಬಹುದೊಡ್ಡ ಪಕ್ಷ ಬಿಜೆಪಿ ಭೇಟಿ ಬಚಾವೋ ಭೇಟಿ ಪಡಾವೋ ಅಂತ ಪ್ರತಿ ಬಾರಿ ಹೇಳ್ತಿರತ್ತೆ. ಆದ್ರೆ ಅವರ ಪಕ್ಷದ ನಾಯಕರೇ ಈ ರೀತಿ ಮಹಿಳೆಯರ ಶೋಷಣೆ ಪ್ರಕರಣದಲ್ಲಿ ಸಿಲ್ಕೊಳ್ತಾರೆ. ಅದು ಬ್ರಿಜ್ ಭೂಷಣ್, ಕುಲ್ದೀಪ್ ಸೆಂಗಾರ್, ಪ್ರಜ್ವಲ್ ರೇವಣ್ಣ ಮುಂತಾದವರು ಇರಬಹುದು. ನಂತರ ಬಿಜೆಪಿ ಹೇಳುತ್ತೆ ಅವ್ರು ಯಾರೂ ನಮ್ಮ ಪಕ್ಷದ ಸಕ್ರಿಯ ಸದಸ್ಯರಲ್ಲ ಅಂತ, ಇದನ್ನ ನಾವು ಖಂಡಿಸ್ತೀವಿ ಅಂತ. ಆದ್ರೆ ಈ ಖಂಡನೆ ಎಲ್ಲಿ ತನಕ? ಮನೋಹರ್ ಲಾಲ್ ಪ್ರಕರಣದಲ್ಲಿ ಮನೋಹರ್ ಲಾಲ್ಗೆ ಶಿಕ್ಷೆ ಆಗೋದಕ್ಕಿಂತ ಮುಂಚೆ ಎನ್ಎಚ್ಎಐ ಸಿಬ್ಬಂದಿಯನ್ನ ವಜಾಗೊಳಿಸಲಾಗಿತ್ತು. ಇದು ಯಾವ ರೀತಿಯ ಸಂವೇದನಾಶೀಲತೆ? ಇದು ಯಾವ ಬಗೆಯ ಭೇಟಿ ಬಚಾವೋ? ಒಂದು ಪಕ್ಷ ಸ್ಟ್ಯಾಂಡ್ ಅಪ್ ಕಮಿಡಿಯನ್ನ ಹಾಸ್ಯದಲ್ಲಿ ಅಶ್ಲೀಲತೆ ಹುಡುಕತೆ, ಅದೇ ಪಕ್ಷ ತನ್ನ ಮುಖಂಡರ ವೈರಲ್ ವಿಡಿಯೋಗಳಲ್ಲಿ ಚಾರಿತ್ರ್ಯ ನೋಡೋದಿಲ್ವಾ? ಅನ್ಯಾಯಕ್ಕೊಳಗಾದವರ ಕಣ್ಣೀರ ಕತೆ ನೋಡಿದ್ರೂ ಕೂಡ ಅದರ ಕಣ್ಣು ತೆರೆಯೋದಿಲ್ವಾ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.